ಯಾವ ಎಲೆಯು ದೇಹದಲ್ಲಿ ಬ್ಯಾಕ್ಟೀರಿಯಾವನ್ನು ನಾಶ ಮಾಡಲು ಸಹಾಯ ಮಾಡುತ್ತದೆ? ಎ ಮಾವಿನ ಎಲೆ, ಬಿ ಪೇರಲ ಎಲೆ, ಸಿ ತುಳಸಿ ಎಲೆ, ಡಿ ಬೇವಿನ ಎಲೆ. ಉತ್ತರ ಡಿ ಬೇವಿನ ಎಲೆ. ಯಾವ ಪ್ರಾಣಿಯು ತನ್ನ ದೇಹದಲ್ಲಿ ಗರಿಷ್ಠ ರಕ್ತವನ್ನು ಹೊಂದಿದೆ? ಎ ಸಿಂಹ, ಬಿ ಆನೆ, ಸಿ ಜಿರಾಫೆ, ಡಿ ಒಂಟೆ. ಉತ್ತರ ಬಿ ಆನೆ. ಕಥಕ್ಕಳಿ ನೃತ್ಯವು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? A Kerala, B Manipur, C Tamil Nadu, D Andhra Pradesh. ಉತ್ತರ ಎ ಕೇರಳ. ಹೊಟ್ಟೆ ನೋವನ್ನು ಕಡಿಮೆ ಮಾಡಲು ಯಾವ ಹಣ್ಣು ಸಹಾಯ ಮಾಡುತ್ತದೆ? ಎ ಬಾಳೆಹಣ್ಣು, ಬಿ ಸೇಬು, ಸಿ ಪಪ್ಪಾಯ, ಡಿ ಮೋಸಂಬಿ. ಉತ್ತರ ಎ ಬಾಳೆಹಣ್ಣು. ಯಾವ ದೇಶವು ಎಂದಿಗೂ ಮತ್ತೊಂದು ದೇಶದ ಮೇಲೆ ಆಕ್ರಮಣ ಮಾಡಲಿಲ್ಲ? A Switzerland, B Japan, C Russia, D Bharat. ಉತ್ತರ ಡಿ ಭಾರತ. ಗಡಿಯಾರವನ್ನು ಮೊದಲು ಕಂಡುಹಿಡಿದವರು ಯಾರು? A Thomson, B Charles, C Newton, D Peter. ಉತ್ತರ ಡಿ ಪೀಟರ್. ಸಮೋಸ ತಿನ್ನೋದ್ರಿಂದ ಯಾವ ರೋಗ ಬರಬಹುದು? ಎ ಮಲಬದ್ಧತೆ, ಬಿ ಸಕ್ಕರೆ ಕಾಯಿಲೆ, C cancer, D T B. ಉತ್ತರ ಎ ಮಲಬದ್ಧತೆ. ಭಾರತದಲ್ಲಿ ಭಾನುವಾರದ ರಜೆ ಯಾವಾಗ ಪ್ರಾರಂಭವಾಯಿತು? ಎ ಹದಿನೆಂಟುನೂರ ನಲವತ್ಮೂರರಿಂದ, ಬಿ ಹದಿನೆಂಟುನೂರ ನಲವತ್ತೈದರಿಂದ, ಸಿ ಹದಿನೆಂಟುನೂರ ನಲವತ್ತರಿಂದ, ಡಿ ಹದಿನೆಂಟುನೂರ ನಲವತ್ತಾರರಿಂದ. ಉತ್ತರ ಎ ಹದಿನೆಂಟುನೂರ ನಲವತ್ಮೂರರಿಂದ. ಯಾವ ಭಾರತೀಯ ರಾಜ್ಯವು ಎರಡು ರಾಜಧಾನಿಗಳನ್ನು ಹೊಂದಿದೆ? A Kerala, B Gujarat, C Mumbai, D Jammu Kashmir. ಉತ್ತರ ಡಿ ಜಮ್ಮು ಕಾಶ್ಮೀರ. ಕಪ್ಪು ಮಣ್ಣಿನಲ್ಲಿ ಯಾವ ಬೆಳೆಗಳು ಉತ್ತಮವಾಗಿ ಬೆಳೆಯುತ್ತವೆ? ಎ ಚಹಾ, ಬಿ ಗೋಧಿ, ಸಿ ಅಕ್ಕಿ, ಡಿ ಹತ್ತಿ. ಉತ್ತರ ಡಿ ಹತ್ತಿ. ಮಾವಿನ ಹಣ್ಣು ತಿಂದರೆ ಯಾವ ರೋಗ ವಾಸಿಯಾಗುತ್ತದೆ? ಎ ಕ್ಯಾನ್ಸರ್, ಬಿ ಮೂತ್ರಪಿಂಡದ ಕಾಯಿಲೆ, ಸಿ ಶುಗರ್ ಕಾಯಿಲೆ, ಡಿ ಹೃದಯ ರೋಗ. ಉತ್ತರ ಬಿ ಮೂತ್ರಪಿಂಡದ ಕಾಯಿಲೆ. ಯಾವ ಹಣ್ಣು ರಕ್ತದಲ್ಲಿನ ಸಕ್ಕರೆಯನ್ನು ವೇಗವಾಗಿ ಕಡಿಮೆ ಮಾಡುತ್ತದೆ? ಎ ಬ್ಲೂಬೆರ್ರಿ, ಬಿ ಮಾವಿನ ಹಣ್ಣು, ಸಿ ಸೇಬು, ಡಿ ಪಪ್ಪಾಯ.
ಉತ್ತರ ಎ ಬ್ಲೂಬೆರ್ರಿ. ಯಾವತ್ತೂ ಅನಾರೋಗ್ಯಕ್ಕೆ ಒಳಗಾಗದ ಪ್ರಾಣಿ ಯಾವುದು? ಎ ಶಾರ್ಕ್, ಬಿ ಜಿಂಕೆ, ಸಿ ಗಿಳಿ, ಡಿ ಮೇಕೆ. ಉತ್ತರ ಎ ಶಾರ್ಕ್. ನಿಮ್ಮ ಮೆದುಳನ್ನು ಚುರುಕುಗೊಳಿಸಲು ಪ್ರತಿದಿನ ಏನನ್ನ ತಿನ್ನಬೇಕು? ಎ ಮೊಟ್ಟೆಗಳು, ಬಿ ಬ್ಲೂಬೆರ್ರಿ, ಸಿ ಪಾಲಕ್, ಡಿ ಕುರಿಮಾಂಸ. ಉತ್ತರ ಮೇಲಿನ ಎಲ್ಲವೂ. ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುವ ಪಾನೀಯ ಯಾವುದು? ಎ ನಿಂಬೆ ನೀರು, ಬಿ ಕಪ್ಪು ಚಹಾ, ಸಿ ಎಳೆನೀರು, ಡಿ ಗ್ರೀನ್ ಟೀ. ಉತ್ತರ ಬಿ ಕಪ್ಪು ಚಹಾ ಮತ್ತು ಡಿ ಗ್ರೀನ್ ಟೀ.
ಚರ್ಮದ ಮೇಲಿನ ಸುಕ್ಕುಗಳನ್ನು ಹೋಗಲಾಡಿಸಲು ಯಾವ ಹಣ್ಣನ್ನು ತಿನ್ನಬೇಕು? ಎ ದ್ರಾಕ್ಷಿ, ಬಿ ಪಪ್ಪಾಯಿ, ಸಿ ಸೇಬು, ಡಿ ದಾಳಿಂಬೆ. ಉತ್ತರ ಡಿ ದಾಳಿಂಬೆ. ಯಾವ ವಿಟಮಿನ್ ಕೊರತೆಯಿಂದ ರಕ್ತಹೀನತೆ ಉಂಟಾಗುತ್ತದೆ? A vitamin B, B vitamin D, C vitamin A, D vitamin C. ಉತ್ತರ ಡಿ ವಿಟಮಿನ್ ಸಿ. ಯಾವ ಪ್ರಾಣಿಯನ್ನು ಔಷಧ ತಯಾರಿಕೆಯಲ್ಲಿ ಬಳಸಲಾಗುತ್ತದೆ? ಎ ಕೋತಿ, ಬಿ ಮೇಕೆ, ಸಿ ನಾಯಿ, ಡಿ ಹಂದಿ. ಉತ್ತರ ಡಿ ಹಂದಿ. ಯಾವ ಹಣ್ಣನ್ನು ದೇವರ ಹಣ್ಣು ಎಂದು ಕರೆಯಲಾಗುತ್ತದೆ? ಎ ತೆಂಗಿನಕಾಯಿ, ಬಿ ದಾಳಿಂಬೆ, ಸಿ ದ್ರಾಕ್ಷಿ, ಡಿ ನೆಲ್ಲಿಕಾಯಿ. ಉತ್ತರ ಎ ತೆಂಗಿನಕಾಯಿ. ಕಾರಿನಷ್ಟು ದೊಡ್ಡ ಹೃದಯವನ್ನು ಹೊಂದಿರುವ ಪ್ರಾಣಿ ಯಾವುದು? ಎ ಬ್ಲೂವೇಲ್, ಬಿ ನೀಲಿ ತಿಮಿಂಗಿಲ, C dragon shark, D giraffe. ಉತ್ತರ ಬಿ ನೀಲಿ ತಿಮಿಂಗಿಲ. ಮಸುಕಾದ ದೃಷ್ಟಿಗೆ ಯಾವ ಹಣ್ಣು ಒಳ್ಳೆಯದು? ಎ ಕಿತ್ತಳೆ, ಬಿ ದಾಳಿಂಬೆ, ಸಿ ದ್ರಾಕ್ಷಿ, ಡಿ ನೆಲ್ಲಿಕಾಯಿ. ಉತ್ತರ ಎ ಕಿತ್ತಳೆ. ಹಸು ಯಾವ ದೇಶದ ರಾಷ್ಟ್ರೀಯ ಪ್ರಾಣಿ ಆಗಿದೆ? A Nepal, B Japan, C Spain, D Australia. ಉತ್ತರ ಎ ನೇಪಾಳ್. ಹಸಿರು ತರಕಾರಿಯಲ್ಲಿ ಯಾವ ವಿಟಮಿನ್ ಅಧಿಕವಾಗಿದೆ? A vitamin C, B vitamin D, C vitamin A, D vitamin K.
ಉತ್ತರ ಡಿ ವಿಟಮಿನ್ ಕೆ. ಜಿಗಿಯಲು ಅಥವಾ ನೆಗೆಯಲು ಸಾಧ್ಯವಾಗದ ಪ್ರಾಣಿ ಯಾವುದು? ಎ ಆನೆ, ಬಿ ಹಾವು, ಸಿ ಆಮೆ, ಡಿ ಬಿಳಿ ಹುಲಿ. ಉತ್ತರ ಎ ಆನೆ. ಮೂರು ಕಣ್ಣು ರೆಪ್ಪೆಗಳನ್ನು ಹೊಂದಿರುವ ಪ್ರಾಣಿ ಯಾವುದು? ಎ ಡೈನೋಸಾರ್, ಬಿ ಒಂಟೆ, ಸಿ ನೀರಾನೆ, ಡಿ ತಿಮಿಂಗಿಲ. ಉತ್ತರ ಬಿ ಒಂಟೆ. ಊಟ ಮಾಡುವಾಗ ಮೊಬೈಲ್ ನೋಡಿದರೆ ಏನಾಗುತ್ತದೆ? ಎ ಮಧುಮೇಹ, ಬಿ ತೂಕ ಹೆಚ್ಚಾಗುವುದು, ಸಿ ಹೊಟ್ಟೆ ನೋವು, ಡಿ ಮಲಬದ್ಧತೆ. ಉತ್ತರ ಮೇಲಿನ ಎಲ್ಲವೂ. ಹೃದಯ ಸಂಬಂಧಿ ಕಾಯಿಲೆಗಳನ್ನು ತ್ವರಿತವಾಗಿ ಗುಣಪಡಿಸುವ ಜ್ಯೂಸ್ ಯಾವುದು? ಎ ಬೀಟ್ರೂಟ್ ರಸ, ಬಿ ದಾಳಿಂಬೆ ರಸ, ಸಿ ಬ್ಲೂಬೆರಿ ರಸ, ಡಿ ದ್ರಾಕ್ಷಿ ರಸ. ಉತ್ತರ ಬಿ ದಾಳಿಂಬೆ ರಸ. ಭಾರತದ ಅತಿದೊಡ್ಡ ದೇವಾಲಯ ಯಾವ ರಾಜ್ಯದಲ್ಲಿದೆ? A Tamil Nadu, B Jammu Kashmir, C Uttar Pradesh, D Punjab. ಉತ್ತರ ಎ ತಮಿಳುನಾಡು. ಕೊಳಲು ತಯಾರಿಸಲು ಬಳಸುವ ಮರ ಯಾವುದು? ಎ ಬಿದಿರು ಮರ, ಬಿ ಟೇಕು ಮರ, ಸಿ ಬೇವಿನ ಮರ, ಡಿ ಆಲದ ಮರ. ಉತ್ತರ ಎ ಬಿದಿರು ಮರ. ಆರೋಗ್ಯವಂತ ವ್ಯಕ್ತಿಯ ನಾಲಿಗೆ ಯಾವ ಬಣ್ಣದಲ್ಲಿರುತ್ತದೆ? ಎ ಗುಲಾಬಿ ಬಣ್ಣ, ಬಿ ಬಿಳಿ ಬಣ್ಣ, ಸಿ ಹಳದಿ ಬಣ್ಣ, ಡಿ ಕೆಂಪು ಬಣ್ಣ. ಉತ್ತರ ಎ ಗುಲಾಬಿ ಬಣ್ಣ. ಯಾವ ಹಣ್ಣನ್ನು ಡಾಕ್ಟರ್ ಫ್ರೂಟ್ಸ್ ಎಂದು ಕರೆಯಲಾಗುತ್ತದೆ? ಎ ಸೇಬು, ಬಿ ದಾಳಿಂಬೆ, ಸಿ ದ್ರಾಕ್ಷಿ, ಡಿ ನೆಲ್ಲಿಕಾಯಿ. ಉತ್ತರ ಎ ನೆಲ್ಲಿಕಾಯಿ. ಇಲಿ ಎಷ್ಟು ದಿನ ಗರ್ಭ ಧರಿಸುತ್ತದೆ? ಎ ಇಪ್ಪತ್ತು ದಿನಗಳು, ಬಿ ಇಪ್ಪತ್ತೆರಡು ದಿನಗಳು, ಸಿ ಇಪ್ಪತ್ನಾಲ್ಕು ದಿನಗಳು, ಡಿ ಇಪ್ಪತ್ತಾರು ದಿನಗಳು. ಉತ್ತರ ಬಿ ಇಪ್ಪತ್ತೆರಡು ದಿನಗಳು. ರಾಜ್ಯದ ಮುಖ್ಯಮಂತ್ರಿ ಆಗುವುದಕ್ಕೆ ಕನಿಷ್ಠ ವಯಸ್ಸು ಎಷ್ಟು? ಎ ಇಪ್ಪತ್ತೈದು ವರ್ಷ, ಬಿ ಮೂವತ್ತೈದು ವರ್ಷ, ಸಿ ಮೂವತ್ತು ವರ್ಷ, ಡಿ ಹದಿನೆಂಟು ವರ್ಷ.
ಉತ್ತರ ಎ ಇಪ್ಪತ್ತೈದು ವರ್ಷ. ಯಾವ ಹಣ್ಣನ್ನು ಬಡವನ ಹಣ್ಣು ಎಂದು ಕರೆಯಲಾಗುತ್ತದೆ? ಎ ದ್ರಾಕ್ಷಿ, ಬಿ ಪೇರಳೆ, ಸಿ ಸೇಬು, ಡಿ ದಾಳಿಂಬೆ. ಉತ್ತರ ಬಿ ಪೇರಳೆ. ಯಾವ ಹಣ್ಣಿನಿಂದ ಹಲ್ಲುಗಳನ್ನು ಉಜ್ಜಿದರೆ ಒಂದೇ ಬಾರಿಗೆ ಮಿನುಗುವ ಬಿಳಿಯ ಬಣ್ಣದಲ್ಲಿ ಬದಲಾಗುತ್ತದೆ? ಎ ಸ್ಟ್ರಾಬೆರಿ, ಬಿ ಬಾಳೆಹಣ್ಣು, ಸಿ ಆಪಲ್, ಡಿ ದ್ರಾಕ್ಷಿ. ಉತ್ತರ ಎ ಸ್ಟ್ರಾಬೆರಿ.